ಆನೇಕಲ್ನಲ್ಲಿ ಕಳಚಿಕೊಂಡು ಬಿದ್ದಿದೆ ಬಸ್ನ ವೀಲ್. ಚಲಿಸ್ತಾ ಇದ್ದಂತಹ ಬಸ್ನ ವೀಲ್ ಕಳಚಿಕೊಂಡಿದೆ. KSRTC ಚಾಲಕನ ಸಮಯ ಪ್ರಜ್ಞೆಯಿಂದ ಭಾರೀ ಅನಾಹುತವೊಂದು ತಪ್ಪಿದೆ. ಬೆಂಗಳೂರಿನ ಆನೇಕಲ್ ತಾಲೂಕಿನ ಸಮಂದೂರು ಬಳಿ ನಡೆದಿರುವಂತಹ ಘಟನೆ ಇದು. ಆನೇಕಲ್ ಘಟಕಕ್ಕೆ ಸೇರಿದ KA 42 F 519 KSRTC bus ಇದು. ಈ KSRTC bus ಚಲಿಸ್ತಾ ಇದ್ದ ಸಂದರ್ಭದಲ್ಲಿ ವೀಲ್ ಇದ್ದಕ್ಕಿದ್ದಂತೆ ಕಳಚಿ ಬೀಳುತ್ತೆ. ಕಳಚಿ ಬಿದ್ದ ಸಂದರ್ಭದಲ್ಲಿ ಚಾಲಕನ ಸಮಯ ಪ್ರಜ್ಞೆಯಿಂದ ಒಂದು ಭಾರಿ ಅನಾಹುತ ಒಂದು ತಪ್ಪಿದಂತಾಗಿದೆ ಅಂತಾನೆ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಕಳಚಿ ಬಿದ್ದಂತಹ ವೀಲನ್ನ ತೆಗೆದುಕೊಂಡು ಬಂದು ಅಲ್ಲಿ ನಿಲ್ಲಿಸಿದ್ದಾರೆ. ಆನೇಕಲ್ ಘಟಕಕ್ಕೆ ಸೇರಿದಂತಹ ಬಸ್ ಇದಾಗಿದೆ ಅಂತ ಹೇಳಲಾಗ್ತಾ ಇದೆ. ನೋಡಿ, ಇಂತಹ ಬಸ್ಗಳು ಸರಿ ಇಲ್ಲ ಅಂತಂದ್ರೂ ಕೂಡ, ಕಂಡೀಷನ್ ಅಲ್ಲಿ ಗಾಡಿಗಳು ಇಲ್ಲ ಅಂತಂದ್ರೂ ಕೂಡ ಚಾಲಕನ ನಿರ್ವಾಹಕನ ಪ್ರಾಣದ ಜೊತೆಗೆ ಪ್ರಯಾಣಿಕರ ಪ್ರಾಣದ ಜೊತೆಗೂ ಕೂಡ ಇವ್ರು ಚಲ್ಲಾಟ ಆಡ್ತಾರ ನಿಗಮದವರು ಅಂತ ಅನ್ಸುತ್ತೆ ಒಂದೊಂದ್ ಸಾರಿ. ಯಾಕಂತಂದ್ರೆ ಅಷ್ಟು ಬೇಜವಾಬ್ದಾರಿಯಾಗಿ ಹೇಗೆ ವಹಿಸ್ತಾರೆ, ಸರಿ ಇಲ್ಲದೆ ಇರೋ ಬಸ್ಗಳನ್ನು ಹೇಗೆ ಕೊಟ್ಟು ಕಳಿಸ್ತಾರೆ, ರೋಡಿಗಿಳಿಸ್ತಾರೆ. ಬೆಂಗಳೂರಿನ ಆನೇಕಲ್ ತಾಲೂಕಿನ ಸಮಂದೂರು ಬಳಿ ನಡೆದಂತಹ ಘಟನೆ ಇದು. ಇದ್ದಕ್ಕಿದ್ದಂತೆ ಗಾಡಿಯಲ್ಲಿದ್ದ ಚಕ್ರ ಕಳಚಿ ಬೀಳುತ್ತೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಮೂರ್ತಿ, ಇಷ್ಟು ಬೇಜವಾಬ್ದಾರಿಯುತವಾಗಿ ಪ್ರಯಾಣಿಕರ ಜೀವದ ಜೊತೆಗೆ ಜಲ್ಲಾಟ ಆಡ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ? ಅಂದ್ರೆ ಗಾಡಿ ಕಂಡೀಷನಲ್ಲಿ ಇರ್ಲಿಲ್ವಾ? ಇನ್ನು ಜೊತೆಗೆ ಡ್ರೈವರ್ ಏನ್ ಹೇಳ್ತಾರೆ? ಪುಣ್ಯಕ್ಕೆ ಅವರ ಒಂದು ಸಮಯ ಪ್ರಜ್ಞೆಯಿಂದ ಯಾವುದೇ ಅನಾಹುತ ಸಂಭವಿಸಿಲ್ಲ. ಸೊ ಇದೇ ರೀತಿಯಾಗಿ ಎಷ್ಟು ಗಾಡಿಗಳು ಕಂಡೀಷನಲ್ಲಿ ಇಲ್ವೋ ಏನೋ ಅಂತ ಅನ್ನಿಸ್ತಾ ಇದೆ. ಹಾಗಾದ್ರೆ
ಖಂಡಿತ ಶಿಲ್ಪ, ಆನೇಕಲ್ನ ಡಿಪೋ KSRTC ಡಿಪೋನಲ್ಲಿ ಇದಕ್ಕಿಂತ ಇನ್ನೂ ಹೆಚ್ಚು ಹಾಳಾದಂತ ಬಸ್ಗಳು ನಿಲ್ಸಿದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿನ ಅಧಿಕಾರಿಗಳು ರೂಟ್ ಮೇಲೆ ಹೋಗುವಂತಹ ಡ್ರೈವರ್ಗಳಾಗ್ಲಿ, ಡ್ರೈವರ್ಗಳನ್ನ ಕಳಿಸುವಾಗ ಡ್ರೈವರ್ಗಳು ಬಸ್ ಸರಿ ಇಲ್ಲ, ಇದು ಆಗಲ್ಲ ಓಡಿಸ್ಲಿಕ್ಕೆ ಅಂತ ಹೇಳಿದ್ರು ಕೂಡ ಅವರ ಮಾತನ್ನ ಕೇಳದೆ ನಾವು ಹೇಳಿದಂತೆ ನೀವು ಕೇಳಿ ಅಂತೇಳಿ ಒಂದ್ ರೀತಿ ಅವ್ರ ಮೇಲೆ ದೌರ್ಜನ್ಯ ಮಾಡುವ ರೀತಿಯಲ್ಲಿ ನೀವು ಓಡಿಸ್ಲೇಬೇಕು, ಇದನ್ನ ಓಡಿಸಿ ಇಲ್ಲಾಂದ್ರೆ ಮನೆಗೆ ಹೋಗಿ ಅನ್ನೋ ಒಂದು ರೀತಿಯಲ್ಲಿ ಎದುರಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಈ ಬಗ್ಗೆನೂ ಕೂಡ ಹಲವಾರು ಬಾರಿ ನಾವು ವಿಚಾರಣೆ ಮಾಡಿದಾಗ ಡ್ರೈವರ್ಗಳು ಮೌಖಿಕವಾಗಿ ನಮಗೂ ಕೂಡ ತಿಳಿಸಿದ್ದಾರೆ. ಆದ್ರೆ ಇವತ್ತು ಕೂಡ ಅದೇ ರೀತಿಯಾದಂತಹ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಆನೇಕಲ್ನಿಂದ ಸಮಂದೂರ್ಗೆ ಹೋಗುವಂತ ಒಂದು ರೂಟ್ ನಲ್ಲಿ ಈ ಒಂದು KSRTC ಬಸ್ಗೆ ಒಂದು ಅನಾಹುತ ಆಗಿರ್ತಕ್ಕಂಥದ್ದು. ಚಲಿಸುತ್ತಿದ್ದಂತಹ ವೇಳೆಯಲ್ಲಿ ಹಿಂಬದಿಯ ಒಂದು ಎರಡು ಚಕ್ರ ಇದ್ದಕ್ಕಿದ್ದಂತ ಕಳಚಿ ಆ ಒಂದು ಹೌಸಿಂಗ್ ಏನಿರುತ್ತೆ ಆ ಹೌಸಿಂಗ್ ಸರಿಯಾದ ಬೋಲ್ಟ್ಗಳು ಅಥವಾ ಸರಿಯಾಗಿ ಚೆಕ್ ಮಾಡಿದಿರ ಅದು ಅಥವಾ ಚೆಕ್ ಮಾಡಿದ್ರು ಕೂಡ ಹಾಳಾಗಿದೆ ಅಂತ ಗೊತ್ತಿದ್ರು ಕೂಡ ಹೋಗ್ತಿದ್ದಂತಹ ವೇಳೆಯಲ್ಲಿ ನಡು ರಸ್ತೆಯಲ್ಲೇ ಕಳಚಿ ಬಂದಿರತಕ್ಕಂಥದ್ದು. ಇದರಿಂದ ಒಂದು ಚಾಲಕನ ಒಂದು ಸಮಯ ಪ್ರಜ್ಞೆಯಿಂದ ಒಂದು ರೀತಿ ದೊಡ್ಡ ಅನಾಹುತ ಸಂಭವಿಸಬೇಕಾಗಿತ್ತು. ಆದ್ರೆ ಒಂದು ಚಾಲಕನ ಸಮಯ ಪ್ರಜ್ಞೆಯಿಂದ ಈ ಒಂದು ದೊಡ್ಡ ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಇದರಲ್ಲಿ ಸುಮಾರು ಒಂದು 25ಕ್ಕೂ ಹೆಚ್ಚು ಜನ ಪ್ರಯಾಣ ಮಾಡ್ತಾ ಇದ್ರು. ಆದ್ರಿಂದ ಸಮಯ ಒಂದು ಚಾಲಕನ ಸಮಯ ಪ್ರಜ್ಞೆಯಿಂದ ಒಂದು ದೊಡ್ಡ ಅನಾಹುತ ತಪ್ಪಿದೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಡ್ರೈವರ್ ಕೇಳಿದಾಗ್ಲೂ ಕೂಡ ನಾನು ಈ ಮೊದಲು ತಿಳಿಸಿದ್ದೆ ಅಲ್ಲಿನ ಅಧಿಕಾರಿಗಳಿಗೆ. ಯಾಕಂತಂದ್ರೆ ಅಲ್ಲಿಂದ ಬಸ್ ಹೊರಡ್ಬೇಕಾದ್ರೆ ಅದ್ರ ಹಿಂದಿನ ದಿನ ಆಗ್ಲಿ ಅಥವಾ ಅವತ್ತು ಬೆಳಿಗ್ಗೆ ಆಗ್ಲಿ ಒಂದು ಚೆಕಪ್ ಅನ್ನ ಮಾಡಿ ಬಸ್ ಚೆನ್ನಾಗಿದ್ಯಾ ಇಲ್ವಾ ಅನ್ನೋ ಚೆಕಪ್ ಅನ್ನ ಮಾಡಿ ಅಲ್ಲಿನ ಮೆಕ್ಯಾನಿಕ್ಗಳು ಅಲ್ಲಿನ ಅಧಿಕಾರಿಗಳಿಗೆ ತಿಳಿಸ್ಬೇಕಾಗಿರುತ್ತೆ. ಚೆಕಪ್ ಕೂಡ ಯಾವುದೇ ರೀತಿ ಮಾಡಿರ್ಲಿಲ್ಲ. ಈ ಬಸ್ ಪರ್ಟಿಕ್ಯುಲರ್ ಈ ಬಸ್ನ ವಿಚಾರವಾಗಿ ಅದರ ಚಾಲಕ ಹಿಂದೆ ಕೂಡ ತಿಳಿಸಿದ್ರು ಅಧಿಕಾರಿಗಳಿಗೆ ಒಂದು ಸಮಸ್ಯೆ ಇದೆ ಅಂತೇಳಿ. ಆದ್ರೂ ಕೂಡ ಯಾವುದೇ ರೀತಿಗೆ ಅಧಿಕಾರಿಗಳು ಗಮನ ಹರಿಸಿರ್ಲಿಲ್ಲ. ಆದ್ರೆ ಇದೇ ರೀತಿ ಈ ಡಿಪೋನಲ್ಲಿ ಇದಕ್ಕಿಂತ ಇನ್ನೂ ಹೆಚ್ಚು ಬಸ್ಗಳು ಇದೇ ರೀತಿ ಒಂದು ಪ್ರಾಬ್ಲಮ್ ಇದಾವೆ. ಆದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿ ಗಮನ ಹರಿಸಿದಾನೆ ಒಂದು ಮೇಲಧಿಕಾರಿಗಳ ಒತ್ತಡಕ್ಕೋ ಅಥವಾ ಆ ಸಮಯಕ್ಕೆ ತಪ್ಪಿಸ್ಕೊಳ್ಳೋದಕ್ಕೋ ಒಂದು ಬಸ್ಗಳನ್ನ ಚಾಲಕರಿಗೆ ನೀವು ಇದನ್ನ ತಗೊಂಡೋಗಿ ಅಂತ ಹೇಳ್ತಿದ್ದಾರೆ ಅಂತಾನೆ ಒಂದು ರೀತಿ ಮೌಖಿಕವಾಗಿ ಇಲ್ಲಿನ ಚಾಲಕ ತಿಳಿಸಿರ್ತಕ್ಕಂಥದ್ದು. ಶಿಲ್ಪ.
ಓಕೆ, ಧನ್ಯವಾದ ಮೂರ್ತಿ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.